ಅರೇ ಬಾಬಾ ಅಲ್ಲ, ಅರೇ ಬಾಬಾ ಅಲ್ಲ, ನನ್ನ ಬಾಳೆ ಹೆಂಗಾತಂದು ಒಟ್ಟ ಗೊತ್ತಲ್ಲ ಹಂಗಾಗೈತಿ. ಏನ್ ಮಾತ್ರಿ, ನಾನು ಹೆಂಡತಿಗೆ ಎಂತ ದೇವ್ ಗಂಟು ಬಿತ್ತು ಅತಿನ್ನ. ಏನ್ ಮಾತ್ರಿ, ರಂಗ ಹಾಕಿದ ಮಾತ್ರ ಹೊಕ್ಕಿಲ್ರಪ್ಪ. ಮತ್ತ ಕುಡ್ತಕ್ರಿ ತೆಲೆಯ ಕೂದ್ರ ಕಿತ್ತು ಕೊಟ್ಟ ಮಾತತ್ರಿ. ರಂಗ ಹಾಕಿ ರಂಗ ತೆಗೆದ ಮ್ಯಾಗ್ರಿ, ರಂಗ ಹಾಕಿದ ಇರ್ತಾರಲ್ರಿ ಅವನ ಹೊತ್ತು ಮಂಗೆ ಮಾಡ್ಬಿಡ್ತತ್ರಿ, ಹೊತ್ತು ಮಂಗ್ಯನ. ಈ ಅರಿಷ್ಟ ಮಗ ದೆವ್ವಿಗಿರಿ ನನ್ನ ಹೇಗೆ ಒಬ್ಬಕ್ಕಿನ ಕಂಡಿರ್ಬೇಕ್ರಿ ನಮಗ. ಈ ಮತ್ತೆಲ್ಲ ಇಟ್ಟು ಮಾಡಿದಾರೆ ಯಾರು ಹೆಂಗ ಕಂಡಿರಕ್ಕೆಲ್ಲ ನೋಡ ಕಮ್ಮಗ ನಕ್ಕೋತ ಬಾಳೆ ಮಾಡಿ ಮುತ್ತಿನ ಸರ ಮುತ್ತಿನಂತವ್ ನಾಲ್ಕ ಗಂಡ ಮತ್ ನಾಲ್ಕು ಹೆಣ್ಣ ಹಡದ ಸ್ವಚ್ಛ ಒಳಗ ಭಾವ ಹೆಸರಿಟ್ಟ ಕಡಿ ಹೊಟ್ಟೆ ಪುಟಾನಿಗೆ ಅಮ್ಮನ ಹೆಸರಿಟ್ಟ ಎಲ್ಲ ಮಕ್ಕಳಿಗೆ ಸಾಲಿ ಪಾಲಿ ಕಲಿಸಿ ಅವ್ರನ್ನೆಲ್ಲ ದೊಡ್ಡ ದೊಡ್ಡ ನೌಕರಿ ಹಚ್ಚಿ ಅವ್ರ ದೊಡ್ಡ ಬಗದಾಗಿಟ್ಟ ಕಮ್ಮಗ ತಿಂದು ಸಾಯ್ಬೇಕಂದ್ರ ಏನ್ ಮಾಡಿದ್ರಿ? ಮೊದಲೇ ಮಕ್ಕಳಲ್ಲಿ ಕವಸ ಐತಿ. ಕಮ್ಮಗ ತಿಂದು ಸಾಯ್ಬೇಕಂದ್ರ ಮೊದಲ ಮಕ್ಕಳೇ ಇಲ್ರ, ಮೊದಲ ಮಕ್ಕಳಿದ್ರೆ ಅದು ಬರೋಬರಿನ. ಯಾಕಂದ್ರ ನಮ್ ಬಾಳೆ ಮರ ಸುದ್ದನೇ ಇಲ್ಲ. ಬಾಳೆ ಮಾಡ್ಬೇಕಂದ್ರ ಐತಲ್ರಿ ದೇವಿನ ಕಂಪ್ನಿ, ಬರೇ ಬರೇ ರಗಳಿನ ರಗಳಿ ರಗಳಿನ ರಗಳಿ ಬರೇ ರಗಳಿ ಹಾಕುತ್ತ ಹೋದ್ರ ಮತ್ ಬಾಳೆ ಹೋಗವ್ರಿ. ಏನ್ ಮಾಡಂಗೈತ್ರಿ? ಆಗೋದಲ್ರಿ? ಇಲ್ರಿ. ಎಂದ ಕಾಲ ಕೂಡಿ ಬಂದಾಗ ಅದೊಮ್ಮೆ ಶುದ್ಧ ಆಕೈತಿ. ಭಗವಂತ ಯಾರು ಭಗವಂತ ಕಣ್ ತೆರಿಬೇಕ್ರಿ. ಅವ ಕಣ್ ತೆರಿಲಿಕ್ಕೆ ನಮ್ದೇನ್ ಆಕೈತ್ರಿ? ಏನ್ ಮಾಡ್ಬೇಕ್ರಿ? ಈಗ ಒಂದ ಮಾತು ನನಗೂ ನೆನಪಿ ಬತ್ರಿ. ಇಮಾಮ್ ಸಾಹೇಬ ಹಚ್ಚು ಮೊದಲಲ್ರಿ, ಅವರ ಹುಡುಗರು ಗದಿಗೆ ನಡ್ಕೊಳಕತ್ತಿ ಅವ್ರ ಹಿಂದಿನ ನಾಳೆ ಮಕ್ಕಳ ಮುಖಾರ ಕಂಡೆ ಕಾಂತಾರ ಕಾಂತಾರ. ಅದಕ್ಕೆ ನಾವು ಗಂಡ ಹೆಂಡತಿ ಇಬ್ರು ಕೂಡಿ ಆ ಹುಡುಗರ ಕಾದರಿಂಗಿನ ಪಾದಾರಿ ಗಟ್ಟಿ ಹಿಡ್ಕೊಂಡು ನೋಡ್ರಿ ಗಟ್ಟಿಯಾಗ.
ಲೇ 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 ಸಾಬ, ಏನ್ ಲೇ ಗಟ್ಟಿಯಾಗಿ ಹಿಡ್ಕೊಳ್ಳು.
ಬಂದ್ ನೋಡ್ರಿ ಸ್ವಾಮಿ. ಮತ್ತೆ ಮಾಡಪ್ಪ ಏನಾರ ನಿಮ್ಮಂತ ಬಂಡ್ ಬಂದಿದ್ರು ನೋಡ, ಹಿಡ್ಕೊಂಡ್ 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 ಸಾಕಾಗಿ ಹೋತಾ. ಏನ್ ಮಾಡಿದ್ರಿ? ಇಂಥ ಕೃಪೆನ ಹತ್ತಿ ದುಡ್ಡು ಹೋತು, ಜಡ್ನ ಹೋಗ್ಲಿಲ್ಲ. ಕಡೆಗೆ ನಮಗ ಭಗವಂತ ಅಲ್ಲನ ಸಾಕ್ಷಿ. ಅವಂಗ ನಾವ್ ಏನಾರ ಅವಂಗ ಸ್ವಲ್ಪ ಬಿದ್ದೇವಂದ್ರ ಸ್ವಲ್ಪ ದಯಾದ ತೋರ್ಯಾನ. ಇಂಥ ಏನಾರ ಸುಮ್ಮನೆ ಒಂದ್ ದೊಡ್ಡದೊಂದು ಕಟ್ಕೊಂಡು ಅಡ್ಡಾಡ್ತಾ ಹೋಗಿ ಏನು ಇಲ್ಲ ಇಲ್ಲ ಸುಮ್ಮ ಹಂಗೆ.
ಏ ಹುಚ್ಚು ಸಾಬ, ಏ ಹುಚ್ಚು ಸಾಬ, ಇಲ್ಲೇ ನೋಡೋ ನೀ ದಾರಿ ತಪ್ಪಿದ್ರು.
ಸರಿಯಾದ ಕಾಲಕ್ಕ ವರ ಕೊಡುವುದಿಲ್ಲ ಅಂತ ಆ ಪರಮಾತ್ಮ ಪ್ರಸನ್ನ ಆಗಿ ತನ್ನ ನಿಜ ರೂಪವನ್ನು ತೋರಿಸಿ ಸರಿಯಾದ ಕಾಲ ಕೊಡುವುದಿಲ್ಲ ಅಂತ ನಮ್ಮಣ್ಣ ಹುಡ್ಸ್ಯಾನ ಹುಚ್ಚ ಜಂಗಮಂ ಜಗತ್ ಬರ್ತಮಂತ. ನೀವು ಹೆಂಗ ಹೆಂಗ ನಡ್ಕೋತೀರಿ, ಹಂಗ ಹೆಂಗ ಪಡ್ಕೋತೀರಿ. ಸುಳ್ಳು ಸುಳ್ಳ ಕಲ್ಲ ದೇವ್ರ ಮುಂದೆ ಹೋಗಿ ಕೈ ಮುಕ್ಕೊಂಡ್ ನಿತ್ರ ನಿಮ್ಮ ದೇವ್ರು ಸಿಕ್ಕಂಗ ಆಕತನ?
ಶಿವಯ್ಯ, ಈ ಜಗತ್ನಾಗ ಶಿವಯ್ಯ ಸ್ವಾಮಿಗಳ ನಿನಗತ್ತೆ ಜೇರ್ಕಟ್ಟ ಇದ್ರ ಈ ಜಗತ್ತಿನೊಳಗ ಈ ಹೊತ್ತು ಹೊಂತಿದಿಲ್ಲ ಮತ್ತು ಹೊತ್ತು ಹೊಂತಿದಿಲ್ಲ. ಆದ್ರ ಐನವ್ರು ಇನ್ನಂತವ್ರು ಏನಿಲ್ಲ, ಅದ್ರಾಗ್ರಿ ಪುಣ್ಯ ಅಂತ ಐನವ್ರು ಬಹಳ ಮಂದಿ ಇದಾರೆ. ಹೆಂಗ ಡಾಂಬಿಕಲ್ಲ ಅಂತವ್ರಿಗೆ ಜಂಗಮಮ್ಮ ಜಗತ್ತು ಬರಿತ ಮಾಡಕ ಅಡ್ಡಿ ಇಲ್ಲ. ಅವ್ರಿಗೆ ಒಂದು ದಿವ್ಸಕ್ಕ 10 ಸಲ ಅವ್ರ ಪಾದಕ್ಕೆ ಬಿದ್ದು ಪಾಪ ಕಳ್ಕೊಳ್ಳಕ್ಕೂ ಅಡ್ಡಿ ಇಲ್ಲ.